ಮಾಹಿತಿ.
ಸೊ ಮಾಹಿತಿ ಕೇಂದ್ರ ಸರ್ಕಾರದ ಸಚಿವರನ್ನ ಅಲ್ಲೇ ಹೋಗಿ ಮೀಟ್ ಮಾಡೋದ್ರಿಂದ ನನಗೆ ತುಂಬ ಖುಷಿ ಆಯಿತು. ನಮ್ಮೆಲ್ಲ ನಮ್ಮ ನಾಯಕರು ಹೋಗಿ ಅವ್ರನ್ನ ಒಂದು ಸನ್ಮಾನವನ್ನು ಮಾಡಿ ನಮ್ಮ ಅಹವಾಲತ್ತನ್ನು ಅವ್ರಿಗೆ ಹೇಳಿದ್ದೀವಿ. ಅದು ಒಂದು ಬ್ಯೂಟಿ ಏನಂತಂದರೆ, ಅವ್ರು ನಾವು ಕೇಳೋಕ್ಕಿಂತ ಮುಂಚೆ ಅವರೇ ಹೇಳ್ತಾವ್ರೆ ಏನಂತಂತಂದರೆ, ಎಷ್ಟು ಎಕರೆ ಏನಾಗಿದೆ, ಎಲ್ಲಾಗಿದೆ, ಏನಾಗಿದೆ, ಫೈಲ್ ಯಾವ ರೀತಿ ಇದೆ, ಕೆ ಡಿ ಬಿ ಬರ್ತಾ ಇದ್ದಾರೆ, ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಹೇಳ್ತಿದ್ದಾರೆ. ಅಂದರೆ ನಮ್ಮ ಬಗ್ಗೆ, ಮುಳಬಾಗಿಲ ಜನದ ಬಗ್ಗೆ ತುಂಬ ಒಂದು ಮನಸ್ಪೂರ್ವ ಉದ್ದೇಶ ಇಟ್ಕೊಂಡು ಕುಮಾರಣ್ಣವ್ರು ಅವರೇ ಕೇಳಿದ್ರು. ಖಂಡಿತವಾಗ್ಲೂ ಏನೋ ಒಂದು ಮಾಡಿಕೊಡ್ತಾರೆ ಅನ್ನೋದು ನಮಗೆ ಭರವಸೆ ಹೊಡೆದು ಹೇಳಿದ್ದಾರೆ. ಇಲ್ಲ, ಋಣ ತೀರ್ಸ್ಕೊಂತೀನಿ, ಖಂಡಿತವಾಗ್ಲೂ ಮುಳಬಾಗಿಲಿಗೆ ಒಂದು ಕೈಗಾರಿಕಾ ಉದ್ಯಮನ ಕೊಡಲಿಕ್ಕೆ ನಾನು ಶತಪ್ರಯತ್ನವನ್ನು ಮಾಡ್ತಾ ಇದ್ದೀನಿ, ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ತುಂಬ ಖುಷಿ ಆಯಿತು. ಸೊ ಇನ್ನೊಂದು ನೆಕ್ಸ್ಟ್ ಕೂಡ, ಯಾಕಂದರೆ ಒಂದೇ ಸಲ ಅಷ್ಟು ಲೀಡರ್ ತೊಗೊಂಡೋಗಕ್ಕಾಗಲಿಲ್ಲ. ಸೊ ಇನ್ನೂ ಕೆಲವು ಲೀಡರ್ಸ್ ನೆಕ್ಸ್ಟ್ ಮಂತಲ್ಲಿ ಹೋಗ್ತಾಯಿದ್ವಿ, ಒಂದು ಒಂದು ಮೇಗೆ ಹೋಗ್ತಾ ಇದ್ವಿ, ಅದೇ ಡೆಲ್ಲಿಗೆ ಹೋಗ್ತಾ ಇದ್ವಿ. ಯಾಕಂದರೆ ಇಪ್ಪತ್ತು ಇಪ್ಪತ್ತು ಜನ ನಲ್ವತ್ತು ಜನನ ಪ್ಲಾನ್ ಮಾಡ್ತಾ ಇದ್ವಿ. ಸೊ ಅದರಿಂದ ನೆಕ್ಸ್ಟ್ ಮಂತಲ್ಲಿ ಕೂಡ ಒಂದು ಇಪ್ಪತ್ತು ಜನ ಕರ್ಕೊಂಡೋಗಿ ಇದು ಮಾಡಲಿಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ.
ಸರ್, ನಿಮ್ಮದೇ ಮೈ.